ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ಹೊಸ್ದಾಗಿ ಬಂದಿರುವಂತಹ ಮಾಂಗಲ್ಯ ಚೈನ್ ಕಲೆಕ್ಷನ್ನ ತೊಗೊಂಬಂದಿದ್ದೀನಿ. ತುಂಬ ಮುದ್ದಾಗಿದ್ದಾವೆ. ಬರೀ 7ರಿಂದ ಸ್ಟಾರ್ಟ್ ಆಗ್ತಾ ಇದೆ. 7 ಗ್ರಾಮಿಂದ ಶುರುವಾಗುವಂತಹ ಮಾಂಗಲ್ಯ ಸರಗಳು. ನಿಮಗೇನಾದರೂ ಇಷ್ಟ ಆದರೆ ನೋಡಿ, ಜ್ಯೋತಿ ಜ್ಯುವೆಲರ್ಸ್ ಶಾಪ್ ಅಂತ ಹೇಳ್ಬಿಟ್ಟು ಅವ್ರದ್ದು. ಅವರು ಬರೀ 7 ಗ್ರಾಮ್ಗೆ ಫುಲ್ಲು ಕಂಪ್ಲೀಟಾಗಿ ತಾಲಿ ಸರ ಸೇರಿಸಿ ಮಾಡಿದ್ದಾರೆ. ನೀವೇನಾದರೂ ಮಾಡಿಸ್ಕೊಳ್ತೀವಿ ಅಂದರೆ ಸೊ ಅವರ ಅಡ್ರೆಸ್ಸು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ಕೂಡಲೇ ಹೋಗಿ ಕರೆ ಮಾಡಿ. ಫ್ರೆಂಡ್ಸ್ ಬನ್ನಿ, ಮತ್ತೊಂದು ಮಾಂಗಲ್ಯ ಚೈನ್ ತೊಗೊಂಬಂದೆ. ಇದ್ರ ವೆಯ್ಟ್ ಬಂದ್ಬಿಟ್ಟು 15 ಗ್ರಾಮ್ಗೆ ಫುಲ್ ಕಂಪ್ಲೀಟ್ ಆಗಿದೆ. ನೀವು ನೋಡ್ತಾ ಇದ್ದೀರಾ, ತಾಲಿ ಸರ ಸೇರಿಸಿ ಹೇಳ್ತಾ ಇದ್ದಾರೆ. ಮಧ್ಯದಲ್ಲಿ ಒಂದೊಂದು ಬ್ಲ್ಯಾಕ್ ಸೊ ಬೀಡ್ಸ್ ಹಾಕಿದ್ದಾರೆ, ಮತ್ತು ಅದ್ರ ಮಧ್ಯದಲ್ಲಿ ಒಂದು ಗೋಲ್ಡ್ ಬೀಡ್ಸ್ ಬಂದಿದೆ. ತುಂಬಾ ಅಟ್ರಾಕ್ಟಿವ್ ಆಗಿ ರೆಡಿ ಆಗಿರುವಂತಹ ಕಲೆಕ್ಷನ್ ಅಂತಲೇ ಹೇಳ್ಬೋದು. 15 ಗ್ರಾಮಲ್ಲಿ ರೆಡಿ ಆಗಿರುವಂತಹ ಈ ಒಂದು ಸಿಂಗಲ್ ಲೇಯರ್ ಮಾಂಗಲ್ಯ ಸರ ನಿಮಗೆ ಇಷ್ಟ ಆಗುತ್ತೆ. 22 ಕ್ಯಾರೆಟಲ್ಲಿ ರೆಡಿ ಆಗಿರುವಂಥದ್ದು. ನೀವೇನಾದರೂ ಮಾಡಿಸ್ಕೊಳ್ತೀವಿ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ, ಹಾಗೆ ಅಡ್ರೆಸ್ಸು ಇದೆ. ಒಂದು ಸಲ ಕರೆ ಮಾಡಿ ವಿಸಿಟ್ ಕೊಡಿ. ಫ್ರೆಂಡ್ಸ್, ಈ ರೀತಿಯ ಒಂದು ಮಾಂಗಲ್ಯ ಸರ ಹೊಸ್ದಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಪೆಂಡೆಂಟ್ ರೂಪದಲ್ಲಿ ಬರ್ತಾ ಇದ್ದಾವೆ ಹೊಸದಾಗಿ ಮಾಂಗಲ್ಯ ಸರಗಳು. 35ರಿಂದ ಸೊ ಶುರುವಾಗಿದೆ ಈ ಒಂದು ಮಾಂಗಲ್ಯ ಸರ. ನೀವು ಇದನ್ನು 2 ಇನ್ 1 ಹಾಕ್ಕೊಬೋದು, ಮಾಂಗಲ್ಯ ಸರವಾಗೋದು ಹಾಕ್ಕೊಬೋದು, ಇಲ್ಲ ಲಾಂಗ್ ಸರವಾಗೂ ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಕತ್ತು ತುಂಬ ಕಾಣಿಸೋದ್ರಿಂದ ತುಂಬ ಒಂದು ಮುದ್ದಾಗಿ ಒಂದು ಲುಕ್ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವೇನಾದರೂ ಈ ರೀತಿಯ ಮಾಂಗಲ್ಯ ಸರನ ಮಾಡಿಸ್ಕೊಂಡ್ರೆ ನೀವು 2 ಇನ್ 1 ಆಗಿ ಹಾಕ್ಕೊಬೋದು ಅಂತಲೇ ಹೇಳ್ಬೋದು. ಇದು 35 ಗ್ರಾಮ್ಗೆ ಫುಲ್ಲು ಕಂಪ್ಲೀಟ್ ಆಗಿದೆ. ಪೆಂಡೆಂಟ್ ಅಂತೂ ತುಂಬಾ ಅದ್ಧೂರಿಯಾಗಿದೆ. ಕೂಡಲೇ ಹೋಗಿ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಕಡೆಯದಾಗಿ ತೋರಿಸ್ತಾ ಇರುವಂಥ ಈ ಒಂದು ಮಾಂಗಲ್ಯ ಸರ ಬಂದ್ಬಿಟ್ಟು 13 ಗ್ರಾಮ್ಗೆ ಕಂಪ್ಲೀಟ್ ಆಗಿದೆ. ತುಂಬಾ ಚೆನ್ನಾಗಿದೆ. ನೀವು ನೋಡ್ಬೋದು. ನಾನು ಇದು ಜ್ಯೋತಿ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ನಿಮಗೆ ಆರ್ಡರ್ ಕೊಡ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ಹೋಗಿ ಕರೆ ಮಾಡಿ, ವಿಸಿಟ್ ಕೊಡಿ, ಪರ್ಚೇಸ್ ಮಾಡಿ. Take care, bye.